ನಾಡ ದೇವತೆ ಧರ್ಮಸ್ಥಳದ ಮಂಜುನಾಥನಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತಾ, ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಒಂದು ಅಪರೂಪವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ಏರ್ಪಾಟಾಗಿದೆ. ಈ ಕಾರ್ಯಕ್ರಮದ ಈ ದೃಶ್ಯವನ್ನು ನೋಡೋದಕ್ಕೆ ಅತ್ಯಂತ ಸಂತೋಷ ಅನ್ನಿಸ್ತದೆ. ಈ ಕಾರ್ಯಕ್ರಮವನ್ನ ಇದಕ್ಕೆ ಸಹಕಾರವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಇಲ್ಲಿ ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರವರು ಮತ್ತು ಶ್ರೀಮತಿ ಹೆಗ್ಗಡೆಯವರಿಗೆ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾನು ಯಾವಾಗಲೂ ಕೂಡ ಹರ್ಷರವರನ್ನ ನಾನು ಸ್ನೇಹಿತ ಅಂತಲೇ ಕರೀತೇನೆ. ಯಾಕೆಂದ್ರೆ ನನಗೂ ಧರ್ಮಸ್ಥಳದ ಕ್ಷೇತ್ರಕ್ಕೂ ಬಹಳ ವರ್ಷಗಳ ಕೂಡ ಒಡನಾಟ. ನಾನು ಭಕ್ತನಾಗಿ ಅಭಿಮಾನಿಯಾಗಿ ನಾನು ಇಲ್ಲಿ ಬರ್ತಾ ಇದ್ದೆ. ನಾನು ಈ ಕ್ಷೇತ್ರ ನಾನು ಶಾಸಕನಾಗಿ ನಲವತ್ತೆಂಟು ವರ್ಷ ಆಯಿತು. ಅಂದಿನಿಂದ ಇವತ್ತಿನವರೆಗೂ ಕೂಡ ಧರ್ಮಸ್ಥಳದ ಒಂದು ಅಭಿಮಾನಿಯಾಗಿ ಭಕ್ತನಾಗಿ ನಾನು ಬರ್ತಾ ಇರ್ತಿದ್ದೆ. ಹಾಗಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ಜ್ಞಾಪಿಸ್ತಾ, ಮತ್ತು ನೂತನವಾಗಿರ್ತಕ್ಕಂಥ ವಧುವರರು, ನನಗೆ ಒಂದು ಮಾತ್ರ ನನಗೆ ಜ್ಞಾಪಕ ಬರ್ತದೆ. ನಾನು ಕಾನೂನು ಮಂತ್ರಿಯಾಗಿರ್ಬೇಕಾದಾಗ ನಾನು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವನು. ಮದುವೆ ಮಾಡಬೇಕಾದಾಗ ಎರಡರು ತೊಡರುಗಳನ್ನ ಪ್ರತಿಯೊಂದು ಸಂಸಾರದಲ್ಲೂ ಕೂಡ ನಾನು ನೋಡ್ತಾ ಇದ್ದೆ. ಹಳ್ಳಿಯಿಂದ ಬಂದವನಾಗಿ ಹಳ್ಳಿನಲ್ಲಿ ಮದುವೆ ಮಾಡ್ತಕ್ಕಂಥದ್ದು ಎಷ್ಟು ಕಷ್ಟ ಅಂತಕ್ಕಂಥದ್ದು ನನಗೆ ಅರಿವಿರ್ತಕ್ಕಂಥದ್ದು. ಹಾಗಾಗಿ ನಾನೊಂದು ರೀತಿಯಲ್ಲಿ ಈ ಮದುವೆನಲ್ಲಿ ಸರಳತೆಯನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಸಾಮೂಹಿಕ ಮದುವೆಗಳನ್ನ ಜಾರಿಗೆ ತರಬೇಕು ಮತ್ತು ಸಿಂಪಲ್ ಮ್ಯಾರೇಜಸ್, ಸರಳವಾಗಿರ್ತಕ್ಕಂಥ ಮದುವೆಗಳನ್ನ ಆಚರಣೆಗೆ ತರಬೇಕು ಅಂತ ಹೇಳಿ ನಾನು ಕಾನೂನು ತರಬೇಕು ಅಂತ ಹೇಳಿ ಹೊರಟೆ.
ಕಾನೂನನ್ನ ಅದಕ್ಕೆ ತಂದೆ, ಕಾನೂನ ರೆಡಿ ಆಯ್ತು. ಅದನ್ನು ಜಾರಿಗೊಳಿಸ್ಬೇಕು ಅಂತೇಳಿ ತೀರ್ಮಾನ ಮಾಡೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ನನಗೆ ಕಾದಿತ್ತು ಒಂದು ದೊಡ್ಡ ಶಾಕು. ಏನಪ್ಪಾ ಅಂದ್ರೆ, ಯಾರೊಬ್ಬರೂ ಕೂಡ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಹೋದ್ಯೋಗಿಗಳಾಗಿ ಆದಿಯಾಗಿ ಮುಖಂಡರುಗಳು ಕೂಡ ಅದಕ್ಕೆ ವಿರೋಧವನ್ನು ಮಾಡಿದರು. ಕಾರಣ ಅಂತ ಹೇಳಿದ್ರೆ, ಸರಳವಾಗಿರ್ತಕ್ಕಂಥ ಮದುವೆಯನ್ನು ಯಾವ ರೀತಿಯಾಗಿ ಮಾಡೋದು, ಅದು ಮಾಡೋದಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾದಂಥ ಕಾನೂನು ತರಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಒತ್ತಾಯವನ್ನು ಮಾಡಿದರು. ಬಹುಶಃ ನಾನು ಒಂದು ಆರು ತಿಂಗಳು ವರ್ಷದವರೆಗೂ ಕೂಡ ಪ್ರಯತ್ನ ಪಟ್ಟು ಕೊನೆಗೆ ಜನಗಳಿಗೆ ಸೋತು ಸುಮ್ಮನಾಗಬೇಕಾಗಿದ್ದಂಥ ಪರಿಸ್ಥಿತಿ ಬಂತು. ನನಗೇ ಸರ್ಕಾರ ಆಗಿ ಒಬ್ಬ ಕಾನೂನು ಮಂತ್ರಿಯಾಗಿ ಕೇವಲ ಕಾನೂನು ತರೋದಕ್ಕೆ ಇಷ್ಟು ಕಷ್ಟ ಆಯ್ತಲ್ಲ, ಕಳೆದ ಐವತ್ಮೂರು ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ಈ ಕಾರ್ಯಕ್ರಮವನ್ನ ವೀರೇಂದ್ರ ಹೆಗ್ಗಡೆ ಅವರು ನಡೆಸ್ಕೊಂಡ್ ಬರ್ತಿದಾರಲ್ಲ, ಅವ್ರಿಗೆ ಇನ್ನೆಷ್ಟು ಕಷ್ಟ ಆಗಿರಬಾರ್ದು. ಇಷ್ಟೆಲ್ಲ ಕಷ್ಟದ ಮಧ್ಯದಲ್ಲೂ ಕೂಡ ಇವತ್ತು ಪ್ರತಿ ವರ್ಷನೂ ಕೂಡ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಈಗಾಗಲೇ ಈ ವರ್ಷಕ್ಕೆ ಐವತ್ಮೂರು ವರ್ಷದಲ್ಲಿ ಹದಿಮೂರು ಸಾವಿರ ಜನ ಮದುವೆಗಳನ್ನ ಮಾಡಿಸುವಂತ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಬಹುಶಃ ಇದು ಪ್ರಪಂಚದ ಇತಿಹಾಸದಲ್ಲಿ ಯಾವುದೇ ದಾಖಲೆಗಳನ್ನ ತೆಗೆದುಕೊಂಡ್ರು ಕೂಡ ಈ ದಾಖಲೆ ಅಂತೂ ಮುರಿಯೋದಕ್ಕೆ ಸಾಧ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ವೀರೇಂದ್ರ ಹೆಗ್ಗಡೆ ಅವರನ್ನ ನಾವು ಎಷ್ಟು ಅಭಿನಂದಿಸಬೇಕಾಗ್ತದೆ. ಇಷ್ಟೆಲ್ಲ ಮಾಡಿದಾಗ್ಯೂ ಕೂಡ ವೀರೇಂದ್ರ ಹೆಗ್ಗಡೆ ಅವರು ಒಂದೇ ಕೆಲಸಗಳಲ್ಲ, ಇದೊಂದೇ ಕೆಲಸ ಅಲ್ಲ, ಅನೇಕ ರೀತಿಯಾದಂಥ ಕೆಲಸಗಳನ್ನ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆನೂ ಕೂಡ ಸಂಘಗಳನ್ನ ಸಂಸ್ಥೆಗಳನ್ನ ಕಟ್ಟಿ ಅದ್ರ ಮುಖೇನ ಮಾಡ್ತಾ ಇರ್ತಕ್ಕಂಥ ಸಹಾಯಗಳು ಒಂದೇ ಎರಡೇ ನೂರಾರು ತರವಾಗಿರ್ತಕ್ಕಂಥ ಸಹಾಯಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಬಹುಶಃ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಬಹುಶಃ ಅವರೇನಾದ್ರೂ ಆ ಕಾರ್ಯಕ್ರಮವನ್ನು ಮಾಡದಲೇ ಇದ್ದಿದ್ರೆ ಸಹಸ್ರಾರು ಜನ ಅತ್ಯಂತ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರಿಬಾರ್ದು. ಇವತ್ತು ಅವ್ರು ಕೊಡ್ತಾ ಇರ್ತಕ್ಕಂಥ ಒಂದೊಂದು ಸಂಘ ಸಂಸ್ಥೆಗಳಲ್ಲೂ ಕೂಡ ಸಂಸ್ಥೆಗಳಲ್ಲಿ ಕೋಟ್ಯಾಂತರ ರೂಪಾಯಿನ ಹಣವನ್ನು ಗಳಿಸಿ ಇಟ್ಟಿರ್ತ ಇಟ್ಟಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ನಮ್ಮಲ್ಲಿ ನನ್ನ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಂಘದಲ್ಲೂ ಕೂಡ ಒಂದು ಕೋಟಿ ಎರಡು ಕೋಟಿವರೆಗೂ ಕೂಡ ದುಡ್ಡನ್ನ ಶೇಖರಿಸಿಟ್ಟಿರ್ತಕ್ಕಂಥದ್ದನ್ನ ಇವತ್ತು ಕಲಿಸ್ಕೊಟ್ಟವರು ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರು. ಹಳ್ಳಿನಲ್ಲಿ ಯಾವ ರೀತಿಯಾಗಿ ಹಣವನ್ನ ಸೇವ್ ಮಾಡಬೇಕು, ಯಾವ ರೀತಿಯಾಗಿ ಅದನ್ನ ಪುಣ್ಯ ಕೆಲಸಗಳಿಗೆ ವಿನಿಯೋಗ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿಕೊಟ್ಟು ಮಾರ್ಗದರ್ಶನ ಕೊಟ್ಟಂತವ್ರು ವೀರೇಂದ್ರ ಹೆಗ್ಗಡೆ ಅವರು. ಬಹುಶಃ ಇವ್ರು ಮಾಡಿರ್ತಕ್ಕಂಥದ್ದು ಒಂದು ಎರಡು ಕೆಲಸಗಳಲ್ಲ, ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಅವರಿಗೆ ನಾವು ಇಷ್ಟೇ ಕೇಳ್ತಕ್ಕಂಥದ್ದು, ಮಂಜುನಾಥ ಸ್ವಾಮಿ ಅವರ ವೀರೇಂದ್ರ ಹೆಗ್ಗಡೆ ಅವರು ಮಾತನಾಡುವಂತ ಮಂಜುನಾಥ, ಮಂಜುನಾಥ ಮಾತನಾಡುದಿಲ್ಲ, ಮಾತನಾಡ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರೇ. ಅವ್ರಿಗೆ ನೂರು ವರ್ಷಗಳ ಕಾಲ ಬದುಕಿ ನಮ್ಮಗಳ ಸೇವೆಯನ್ನ ಮಾಡುವಂತ ಅವಕಾಶವನ್ನ ಪರಮಾತ್ಮ ದಯಪಾಲಿಸ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋದ್ರ ಜೊತೆಗೆ ನಾವು ಅವ್ರು ಮಾಡತಕ್ಕಂಥ ಎಲ್ಲ ಕೆಲಸದಲ್ಲೂ ಕೂಡ ನಾವು ಸಹಕಾರಿಗಳಾಗಿರೋಣ. ಎಲ್ಲ ಒಂದು ಕಡೆಗೆ ವಿಧಿ ಆಟನೋ ಏನ್ ಕತೆಯೋ, ಇಷ್ಟೆಲ್ಲ ಪುಣ್ಯ ಕೆಲಸಗಳನ್ನ ಮಾಡಿದಾಗ್ಯೂ ಕೂಡ ಏನ್ ವೀರೇಂದ್ರ ಹೆಗ್ಗಡೆಯವರು ಬಹಳ ನೆಮ್ಮದಿಯಿಂದ ಇದ್ದಾರಾ? ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ಒಂದು ಮಾತನ್ನ ತೀರ್ಮಾನ ಮಾಡ್ಬೇಕು, ಅವರಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥವನು ಮಂಜುನಾಥೇಶ್ವರ ಮಾತ್ರ. ಅವರು ಯಾವುದೇ ರೀತಿಯಾದಂಥ ಕಷ್ಟಗಳು ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿ ಅವರ ಜೊತೆಗೆ ನಿಲ್ತೇವೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೇಕಾಗ್ತದೆ. ಆ ಮುಖೇನ ಅವ್ರಿಗೆ ಮಾನಸಿಕವಾಗಿರ್ತಕ್ಕಂಥ ಧೈರ್ಯವನ್ನ ನಾವು ನೀಡಬೇಕಾಗ್ತದೆ. ಆ ಕೆಲಸವನ್ನ ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತಕ್ಕಂಥ ಮಾತು ಹೇಳಿ ಈ ಅಪರೂಪವಾಗಿರ್ತಕ್ಕಂಥ ಈ ಮದುವೆ ಕೆಲಸ ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ, ಉಚಿತವಾಗಿರ್ತಕ್ಕಂಥ ರೀತಿಯಲ್ಲಿ, ಇವತ್ತು ಸಹಭಾಗಿತ್ವದ ಜೊತೆಯಲ್ಲಿ ಈ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಬಹುಶಃ ಇವರನ್ನ ಮೆಚ್ಚಬೇಕು. ಇವರು ಇವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ನಮ್ಮೆಲ್ಲರ ಮೆಚ್ಚುಗೆ ಇರಬೇಕು. ನಾವ್ ಯಾವತ್ತೂ ಕೂಡ ಇವತ್ತು ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಯಾವುದೇ ಕಾರ್ಯಕ್ರಮಗಳನ್ನು ಹಾಕಿದಾಗ ಕೂಡ ಅವ್ರ ಜೊತೆಗೆ ನಾವು ನಿಲ್ತೇವೆ ಅಂತಕ್ಕಂಥ ರೀತಿಯಲ್ಲಿ ಒಂದು ಮಾತನ್ನು ಧೈರ್ಯವಾಗಿ ಹೇಳ್ಬೇಕಾಗ್ತದೆ. ಇಷ್ಟು ಮಾತ್ರ ನಾನು ಹೆಚ್ಚು ಮಾತನಾಡದೆ, ನನಗೆ ನನಗೆ ನಿನ್ನೆ ಫೋನ್ ಬಂದಾಗ ನನಗೆ ಬೇರೊಂದು ಕಾರ್ಯಕ್ರಮ ಇತ್ತು. ಆದಾಗ್ಯೂ ಕೂಡ ನಾನು ವೀರೇಂದ್ರ ಹೆಗ್ಗಡೆಯವರಿಂದ ಯಾವುದೇ ಕರ ಕರೆ ಬಂದಂತ ಸಂದರ್ಭದಲ್ಲಿ, ಯಾವುದೇ ಒಂದು ಫೋನ್ ಬಂದಂತ ಸಂದರ್ಭದಲ್ಲಿ ನನ್ನ ಎಲ್ಲ ಕೆಲಸಗಳನ್ನ ಬದಿಗಿಟ್ಟು ನೇರವಾಗಿ ಬರುವಂತ ಕೆಲಸವನ್ನ ಮಾಡಿದ್ದೇನೆ. ಅತ್ಯಂತ ಸಂತೋಷ ಆಗಿದೆ. ಬಹುಶಃ ಎಂಬತ್ತು ಜೋಡಿಗಳಿಗೆ ಮದುವೆಗಳನ್ನ ಮಾಡಿಸ್ತಕ್ಕಂತ ಪುಣ್ಯ ಕೆಲಸದಲ್ಲಿ ನನಗೆ ಭಾಗಿಯಾಗೋದಕ್ಕೆ ಅವಕಾಶವನ್ನ ಕೊಟ್ಟಂತ ವೀರೇಂದ್ರ ಹೆಗ್ಗಡೆಯವರಿಗೂ ಮತ್ತು ಶ್ರೀಮತಿ ಅವರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.